ವಿದ್ಯಾರ್ಥಿಗಳೇ, ಮಿಲಿಟರಿ ಕಾಲೇಜಿನಲ್ಲಿ ಖಾಲಿ ಇರುವಂತಹ ಗ್ರೂಪ್ ಸಿ ಇರುವಂಥ ಹುದ್ದೆಗಳಿಗೆ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿರ್ತಾರೆ. ಇದು ನೀವು ಪೋಸ್ಟ್ ಆಫೀಸ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಅವರು ಫಾರ್ಮ್ಗಳು ಇದ್ದಿರ್ತಾವೆ. ಇಲ್ಲಿ ನೋಡ್ರಿ, ಎರಡು ಫಾರ್ಮ್ಗಳನ್ನ ಕೊಟ್ಟಿರ್ತಾರೆ. ಆ ಎರಡು ಫಾರ್ಮ್ಗಳನ್ನ ಕರೆಕ್ಟಾಗಿ ಫಿಲ್ಲಪ್ ಮಾಡಿ ನೀವು ಪೋಸ್ಟ್ ಆಫೀಸ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಅದನ್ನು ನೀವು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸುವುದು, ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಏಜ್ ಲಿಮಿಟ, ಅದ್ರ ಜೊತೆಗೆ ಸೆಲೆಕ್ಷನ್ ಪ್ರೊಸೆಸ, ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ. ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಅವ್ರ ವಿಳಾಸ ನೋಡ್ರಿ, ಇದವ್ರ ವಿಳಾಸ ಆಗಿರ್ತೈತಿ. ಈ ವಿಳಾಸಕ್ಕೆ ನೀವು ಫಾರ್ಮನ್ನ ಫಿಲ್ಲಪ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಇಲ್ಲಿ ನೋಡ್ರಿ, Military College of EME, pin code 900453, CO 56 APO, ಇದರ ವಿಳಾಸ ಆಗಿರ್ತೈತಿ. ಈ ವಿಳಾಸಕ್ಕೆ ನೀವು ಫಾರ್ಮನ್ನ ಫಿಲ್ಲಪ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಪೋಸ್ಟ್ ವೈಸ್ ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿದಾವೆ ಮತ್ತು ಯಾವ ಪೋಸ್ಟ್ ಅದಾವ ಅಂತ ಇಲ್ಲಿ ನೋಡ್ರಿ. ಇದ್ರ ಜೊತೆಗೆ ಸ್ನೇಹಿತರೆ, ಈ PDF ಏನಾದರೂ ಬೇಕಾಗಿತ್ತಂದ್ರೆ ಇಲ್ಲಿ ನೋಡ್ರಿ, ಈ PDF ಇದ್ರ ಜೊತೆಗೆ ಡೈರೆಕ್ಟ್ ಅವು ಫಾರ್ಮ್ಗಳ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತೆ ನೋಡ್ರಿ. ಕ್ವಾಲಿಫಿಕೇಷನ್ ಆದವರು ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಫಾರ್ಮನ್ನ ಫಿಲ್ಲಪ್ ಮಾಡಿ. ಇಲ್ಲಿ ನೋಡ್ರಿ, ಪೋಸ್ಟ್ ವೈಸ್ ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿದಾವ ಅಂತ ನೋಡ್ರಿ. ಲೋವರ್ ಡಿವಿಷನ್ ಕ್ಲರ್ಕ್ನಲ್ಲಿ 5 ವೇಕೆನ್ಸಿಗಳು ಖಾಲಿದಾವ. UR ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. EWSನಲ್ಲಿ 2 ವೇಕೆನ್ಸಿಗಳು ಖಾಲಿದಾವ ಮತ್ತು OBC ಒಳಗೆ 2 ವೇಕೆನ್ಸಿ. ಇಲ್ಲಿ SC STದವ್ರಿಗೆ ಯಾವುದೇ ರೀತಿಯ ವೇಕೆನ್ಸಿಗಳು ಖಾಲಿ ಇರುವುದಿಲ್ಲ. ಇದು ಒಂದನೇ ಪೋಸ್ಟ್ ಆಯ್ತು. ಇದ್ರ ಜೊತೆಗೆ ಎರಡನೇ ಪೋಸ್ಟ್ ನೋಡ್ರಿ, ಸ್ಟೆನೋಗ್ರಾಫರ್ ಗ್ರೇಡ್ 2. ಇದರಲ್ಲಿ ಕೂಡ 2 ವೇಕೆನ್ಸಿಗಳು ಖಾಲಿದಾವ. UR ಒಳಗೆ ಮಾತ್ರ ಅದಾವ ಖಾಲಿ ವೇಕೆನ್ಸಿಗಳು. ಉಳಿದು ಇಲ್ಲಿ ನೋಡ್ರಿ, SC ಆಯ್ತು, ST, OBC ಒಳಗೆ ಯಾವುದೇ ರೀತಿ ವೇಕೆನ್ಸಿ ಇರುವುದಿಲ್ಲ. ಕೇವಲ UR ಒಳಗೆ ಮಾತ್ರ 2 ವೇಕೆನ್ಸಿಗಳು ಖಾಲಿದಾವ. ಮತ್ತು ಮೂರನೇ ಪೋಸ್ಟ್ ನೋಡ್ರಿ, ಲ್ಯಾಬೊರೇಟರಿ ಅಸಿಸ್ಟೆಂಟ್. ಇದರಲ್ಲಿ ಕೂಡ 3 ವೇಕೆನ್ಸಿಗಳು ಖಾಲಿದಾವ. UR ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. EWSನಲ್ಲಿ ಒಂದು ವೇಕೆನ್ಸಿ ಮತ್ತು OBC ಒಳಗೆ ಒಂದು ವೇಕೆನ್ಸಿ. ಮತ್ತು ಮೂರನೇ ಪೋಸ್ಟ್ ನೋಡ್ರಿ, ಸಿವಿಲ್ ಮೋಟಾರ್ ಡ್ರೈವರ್. ಇದರಲ್ಲಿ ಒಂದು ವೇಕೆನ್ಸಿ ಖಾಲಿ ಐತಿ. EWSನಲ್ಲಿ ಕೇವಲ ಒಂದು ವೇಕೆನ್ಸಿ ಅಷ್ಟೇ ಐತಿ. ಮತ್ತು ಬೂಟ್ ಮೇಕರ್ ಎಕ್ವಿಪ್ಮೆಂಟ್ ರಿಪೇರ್ನಲ್ಲಿ 2 ವೇಕೆನ್ಸಿ ಇದಾವೆ. UR ಒಳಗೆ 2 ವೇಕೆನ್ಸಿ ಖಾಲಿ ಇದಾವೆ. ಮತ್ತು ಬಾರ್ಬರ್ನಲ್ಲಿ ಒಂದು ವೇಕೆನ್ಸಿ, ಅದು OBC ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಇಲ್ಲಿ ನೋಡ್ರಿ, Mts multi tasking ಸ್ಟಾಫ್ನಲ್ಲಿ 25 vacancy. MTSನಲ್ಲಿ highest ವೇಕೆನ್ಸಿಗಳು ಖಾಲಿ ಇದಾವೆ, 25 ವೇಕೆನ್ಸಿಗಳು ಖಾಲಿ ಇದಾವೆ. ಅದು UR ಒಳಗೆ 25 ಟೋಟಲ್ ಆಗಿ 25 ವೇಕೆನ್ಸಿಗಳು ಖಾಲಿ ಇದಾವೆ. UR ಒಳಗೆ 13 ವೇಕೆನ್ಸಿಗಳು ಖಾಲಿ ಇದಾವೆ. ಮತ್ತು EWSನಲ್ಲಿ 2 ಅದಾವು. ಮತ್ತು SCಯಲ್ಲಿ, ಸಾರಿ, STಯಲ್ಲಿ 2 ವೇಕೆನ್ಸಿಗಳು ಮತ್ತು STಯಲ್ಲಿ 2 ವೇಕೆನ್ಸಿಗಳು, OBCಯಲ್ಲಿ 1, ಈ ರೀತಿಯಾಗಿ MTSನಲ್ಲಿ 25 ವೇಕೆನ್ಸಿಗಳು ಖಾಲಿದಾವ. ಮತ್ತು ಟ್ರೇಡ್ಸ್ಮನ್ ಮೇಟ್ನಲ್ಲಿ ನೋಡ್ರಿ, ಅಲ್ಲಿ ಕೂಡ 10 ವೇಕೆನ್ಸಿಗಳು ಖಾಲಿದಾವ. UR ಒಳಗೆ 5 ವೇಕೆನ್ಸಿಗಳು ಮತ್ತು EWSನಲ್ಲಿ 1 ವೇಕೆನ್ಸಿ ಮತ್ತು STಯಲ್ಲಿ 1 ವೇಕೆನ್ಸಿ, ಅದೇ ರೀತಿಯಾಗಿ OBCಯಲ್ಲಿ 3 ವೇಕೆನ್ಸಿ. ಟೋಟಲ್ ಆಗಿ ಈ ರೀತಿಯಾಗಿ Tradesman ಮೇಟ್ನಲ್ಲಿ 10 ವೇಕೆನ್ಸಿ ಖಾಲಿದಾವ. ಮತ್ತು ಅರ್ಜಿಯನ್ನು ಸಲ್ಸಕ ಕ್ವಾಲಿಫಿಕೇಷನ್ ನೋಡ್ರಿ, ಪೋಸ್ಟ್ ವೈಸ್ ಬೇರೆ ಬೇರೆ ರೀತಿಯಾಗಿನ ಕ್ವಾಲಿಫಿಕೇಷನ್ ಇರ್ತೈತಿ. ಈಗ ಒಂದೇದ ಲೋವರ್ ಡಿವಿಷನ್ ಕ್ಲರ್ಕ್, ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋರು ಒಂದೇದ 12ನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ವಿತ್ ಟೈಪಿಂಗ್ ಸ್ಪೀಡ್ ಇರಬೇಕು ಕಂಪ್ಯೂಟರ್ದ. ಇಲ್ಲಿ ನೋಡ್ರಿ, ಟೈಪಿಂಗ್ ಸ್ಪೀಡ್ ಆಫ್ 35 ವರ್ಡ್ ಇಂಗ್ಲೀಷ್ ಒಳಗೆ ನೀವು ಟೈಪ್ ಮಾಡಬೇಕಾಕತಿ ಪರ್ ಮಿನಿಟ್ ಒಳಗೆ. ಇದು ನಿಮಗೇನಾರ ಇಂಗ್ಲೀಷ್ ಒಳಗೆ ಬರ್ಲಿಕ್ಕತ್ತಂದ್ರೆ ನೀವು ಹಿಂದಿ ಒಳಗೆ ಕೂಡ ಟೈಪ್ ಮಾಡ್ಬೋದು. ಇದಕ್ಕೆ ನೋಡ್ರಿ, ಇಂಗ್ಲೀಷ್ ಒಳಗೆ 35 ವರ್ಡ್ ಇರ್ತೈತಿ, ಹಿಂದಿ ಒಳಗೆ 30 ವರ್ಡ್ ಇರ್ತೈತಿ. ಪರ್ ಮಿನಿಟ್ ಒಳಗೆ ಹಿಂದಿ ಒಳಗೆ ನೀವು ಟೈಪ್ ಮಾಡಕ್ಕೆ ಬರ್ತಿರ್ಬೇಕು. ಇದಕ್ಕೆ 12ನೇ ತರಗತಿ ವಿತ್ ಟೈಪಿಂಗ್ ಸ್ಕಿಲ್ ಇತ್ತಂದ್ರೆ ನೀವು ಇದಕ್ಕೆ ಲೋವರ್ ಡಿವಿಷನ್ ಕ್ಲರ್ಕ್ ಈ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಎರಡನೇ ಪೋಸ್ಟ್ ನೋಡ್ರಿ, ಇದಕ್ಕೂ ಕೂಡ ತರಗತಿ ಕಂಪ್ಲೀಟ್ ಆಗಿರಬೇಕು. ಇದಕ್ಕೂ ಕೂಡ ಇಲ್ಲಿ ನೋಡ್ರಿ, ನಿಮಿಷದಲ್ಲಿ 80 ವರ್ಡ್ ಟೈಪ್ ಮಾಡಬೇಕಾಕತಿ ಮತ್ತು ಪ್ರಿಸ್ಕ್ರಿಪ್ಷನ್ ಇರ್ತೈತಿ, ಇಲ್ಲಿ ನೋಡ್ಕೋಬೋದು. ಮತ್ತು ಮೂರನೇ ಪೋಸ್ಟ್ ನೋಡ್ರಿ, ಲ್ಯಾಬೊರೇಟರಿ ಅಸಿಸ್ಟೆಂಟ್, ಇದಕ್ಕೆ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಸಬ್ಜೆಕ್ಟ್ ನೋಡ್ರಿ, ಸೈನ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಈ ಸಬ್ಜೆಕ್ಟ್ಗಳನ್ನ ತೆಗೆದುಕೊಂಡಿರ್ಬೇಕಾಕತಿ. ಇದು ನಿಮ್ಮದು ಕ್ವಾಲಿಫಿಕೇಷನ್ ಆಗಿದ್ದಿಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಡಿಪ್ಲೊಮಾ ಆಗಿರಬೇಕು, ಅದು ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಇದರಲ್ಲಿ ಡಿಪ್ಲೊಮಾ ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು 2 ಇಯರ್ 2 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಸಿವಿಲ್ ಮೋಟರ್ ಡ್ರೈವರ್, ಇದಕ್ಕೆ 10ನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, ವಿತ್ ಇಲ್ಲಿ ನೋಡ್ರಿ ಹೆವಿ ಮೋಟರ್ ಲೈಸೆನ್ಸ್ ಇರಬೇಕು, 10ನೇ ತರಗತಿ ಕಂಪ್ಲೀಟ್ ಆಗಿರಬೇಕು, LMV heavy motor licence ಇರಬೇಕು, ವಿತ್ 2 ಇಯರ್ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಇಲ್ಲಿ ನೋಡ್ರಿ, ಮೂರನೇದ ಬೂಟ್ ಮೇಕರ್ ಎಕ್ವಿಪ್ಮೆಂಟ್ ರಿಪೇರ್, ಇದಕ್ಕೂ ಕೂಡ 10ನೇ ತರಗತಿ ಕಂಪ್ಲೀಟ್ ಆಗಿರಬೇಕು. ಇಲ್ಲಿ ನೋಡ್ರಿ, ಕ್ಯಾನ್ವಾಸ, ಟೆಕ್ಸ್ಟೈಲ್, ಲೆದರ್ ಇವು ರಿಪೇರಿ ಮಾಡಕ್ಕೆ ಬರ್ತಿರ್ಬೇಕು, ಇದ್ರ ಜೊತೆಗೆ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು. ಮತ್ತು ಬಾರ್ಬರ್ ನೋಡ್ರಿ, 10ನೇ ತರಗತಿ ಕಂಪ್ಲೀಟ್ ಆಗಿರಬೇಕು, 1 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು MTS ಹುದ್ದೆಗಳು ನೋಡ್ರಿ, 10ನೇ ತರಗತಿ ಕಂಪ್ಲೀಟ್ ಆಗಿರಬೇಕು, ವಿತ್ ಇಲ್ಲಿ ನೋಡ್ರಿ 1 ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು Tradesman Mate ನೋಡ್ರಿ, ಜಸ್ಟ್ ನೀವು ಬೋರ್ಡಿಂದ SSLC complete ಆಗಿತ್ತಂದ್ರೆ ಈ Tradesman Mate ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಪೇ ಸ್ಕೇಲ್ ನೋಡ್ರಿ, ಯಾವ ರೀತಿಯಾಗಿ ಮಂತ್ಲಿ ಸ್ಯಾಲ್ರಿ ಇರ್ತೈತೆ ಅಂತ. 2.1 ಮತ್ತು 2.4 ಇದಕ್ಕೆ ಸೀರಿಯಲ್ ನಂಬರ್ದವರು ನೋಡ್ರಿ, 2.1 ಅಂದ್ರೆ 2.1, 2.4 ಯಾವಪ್ಪ ಅಂತಂದ್ರೆ ಲೋವರ್ ಡಿವಿಷನ್ ಕ್ಲರ್ಕ್ ಮತ್ತು ಸಿವಿಲ್ ಮೋಟರ್ ಡ್ರೈವರ್ ಈ ಹುದ್ದೆಗಳಿಗೆ ಮಂತ್ಲಿ ಸ್ಯಾಲ್ರಿ ನೋಡ್ರಿ, ಮಂತ್ಲಿ ನಿಮ್ಗೆ 5,200ರಿಂದ 20,200 ರೂಪಾಯಿವರೆಗೂ ಮಂತ್ಲಿ ಸ್ಯಾಲ್ರಿ ಇದಿರ್ತೈತಿ. ಮತ್ತು 2.2, 2.2.3 ಇದಕ್ಕೆ ನೋಡ್ರಿ, ಇವರು ಕೂಡ ಮಂತ್ಲಿ 5,200ರಿಂದ 20,200 ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇವರಿಗೆ ಒಟ್ಟು ಪೋಸ್ಟ್ ಇಲ್ಲಿ ನೋಡ್ರಿ, ಎಲ್ಲ ಪೋಸ್ಟ್ಗಳಿಗೂ ಕೂಡ ಸೇಮ್ ಸ್ಯಾಲ್ರಿ, ಮಂತ್ಲಿ ನಿಮ್ಗೆ 5,200ರಿಂದ 20,200 ರೂಪಾಯಿ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ವಯಸ್ಸಿನ ಮಿತಿ ನೋಡಿರಿ, ಮಿನಿಮಮ್ 18 ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ 25 ವರ್ಷ ಇರ್ತೈತಿ. ಪ್ಲಸ್ ಇನ್ಕ್ಲೂಡಿಂಗ್, ಸಾರಿ, ಇಲ್ಲಿ ನೋಡ್ರಿ, ಇದ್ರ ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. SC ST ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ 5 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು OBCದವರಿಗೆ 3 ವರ್ಷ ಇರ್ತೈತಿ. ಮತ್ತು ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿದವರಿಗೆ 10 ವರ್ಷ ಇರ್ತೈತಿ. ಅದರೊಳಗೆ SC STದವ್ರಿಗೆ 15 ವರ್ಷ ಮತ್ತು OBC ಅವರಿಗೆ 13 ವರ್ಷ ಇರ್ತೈತಿ. ಮತ್ತು ಎಕ್ಸ್ ಸರ್ವಿಸ್ ಮನ್ದವ್ರಿಗೆ 3 ವರ್ಷ ಇರ್ತೈತಿ. ಮತ್ತು ಡಿಪಾರ್ಟ್ಮೆಂಟ್ದವ್ರಿಗೆ ಇಲ್ಲಿ ನೋಡ್ರಿ, 40 ವರ್ಷ ಇರ್ತೈತಿ. ನಿಮಗೆ ಈ ರೀತಿಯಾಗಿ ವಯಸ್ಸಿನ ಸಡಲಿಕೆ ಕೂಡ ಇರ್ತೈತಿ. ಇಲ್ಲಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ನೋಡ್ಕೋಬೋದು. ಇಲ್ಲಿ ನೋಡ್ರಿ, ಈಗ lower division clerk, stenographer grade 2 ಮತ್ತು ಲ್ಯಾಬೊರೇಟರಿ ಅಸಿಸ್ಟೆಂಟ್ ಇವು ಪೋಸ್ಟಿಗೆ ಅರ್ಜಿಯನ್ನು ಯಾರು ಸಲ್ಲಿಸ್ತಾರಲ್ಲ, ಇವ್ರದ್ದು ಸಿಲೆಬಸ್ ಇದೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಸಬ್ಜೆಕ್ಟ್ ವೈಸ್ ಎಷ್ಟೆಷ್ಟು ಕ್ವಶನ್ ಇದ್ದಿರ್ತಾವೆ, ಮಾರ್ಕ್ಸ್ ನೋಡ್ಕೋಬೋದು. ಮತ್ತು 0.25 ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತೈತಿ. 150 ಮಾರ್ಕ್ಸಿಗೆ ನಿಮ್ಮ ಎಕ್ಸಾಮ್ ಇರ್ತೈತಿ. ವಿತ್ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ, 0.25 ನೆಗೆಟಿವ್ ಮಾರ್ಕಿಂಗ್. ಇದ್ರ ಜೊತೆಗೆ 2 ಅವರ್ ನಿಮ್ಮ ಟೈಮಿಂಗ್. ಇದಕ್ಕೆ ಒಂದೇದ. ಮತ್ತು ಎರಡನೇ ಪೋಸ್ಟ್ ನೋಡ್ರಿ, ಯಾವ ಎರಡನೇ ಪೋಸ್ಟ್ ಅದ ಅಂತ. ಎರಡನೇ ಪೋಸ್ಟ್ ನೋಡ್ರಿ, ಬೂಟ್ ಮೇಕರ್ ಇಕ್ವಿಪ್ಮೆಂಟ್ ರಿಪೇರ್ ಮತ್ತು ಬಾರ್ಬರ MTS Tradesman Mate ಇವು ಪೋಸ್ಟ್ಗಳಿಗೆ ಅರ್ಜಿಯನ್ನು ಯಾರು ಸಲ್ಲಿಸ್ತಾರಲ್ಲ, ಅವ್ರಿಗೆ ಇದು ಸಿಲೆಬಸ್ ನೋಡ್ರಿ. ಇದಕ್ಕೂ ಕೂಡ 0.25 negative marking with 2 hour ನಿಮ್ಮ ಟೈಮಿಂಗ. ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರ್ತೈತಿ. ಇಲ್ಲಿ ನೀವು ಸಬ್ಜೆಕ್ಟ್ ವೈಸ್ ನೋಡ್ಕೋಬೋದು. ಒಂದು ಕ್ವಶನ್ 150 ಕ್ವಶನ್ ಇದ್ದಿರ್ತಾವೆ, 150 ಮಾರ್ಕ್ಸ್ ಇರ್ತೈತಿ. ಇಲ್ಲಿ ನೋಡ್ರಿ, ಫಸ್ಟ್ ತಿಳಿಸಿಕೊಡಂತೆ ಇದನ್ನು ಆಫ್ಲೈನ್ ಮೂಲಕ ಅಂದ್ರೆ ಪೋಸ್ಟ್ ಆಫೀಸ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಇಲ್ಲಿ ನೋಡ್ರಿ, ಇವು ಫಾರ್ಮ್ ಇದ್ದಿರ್ತೈತಿ. ಇವು ಫಾರ್ಮನ್ನ ಫಿಲ್ಅಪ್ ಮಾಡ್ಬೇಕಾಕತಿ. ಎರಡು ಫಾರ್ಮ್ಗಳನ್ನ ಇದೇನು ಈಸಿ ಆಗಿರ್ತೈತಿ. ಕರೆಕ್ಟ್ ನೀವು ಫಿಲ್ಅಪ್ ಮಾಡಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಆಗಲೇ ತಿಳಿಸಿಕೊಟ್ಟಂಥ ವಿಳಾಸಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಆತು. ಇಲ್ಲಿ ನೋಡ್ರಿ, ಇವೆರಡು ಫಾರ್ಮ್ಗಳ ಒಂದು ಎರಡು ಫಾರ್ಮ್ಗಳನ್ನ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಇದನ್ನು ನೀವು ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋರು ಈ ಫಾರ್ಮನ್ನ ಫಿಲ್ಅಪ್ ಮಾಡಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಇಲ್ಲಿ ನೋಡ್ರಿ, ಪೋಸ್ಟ್ ಯಾವ ಪೋಸ್ಟಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ತೀರ ಆ ಪೋಸ್ಟ್ ಹೆಸರು ಬರ್ರಿ. ವಿತ್ ರೀಸೆಂಟ್ ಆಗಿರುವಂಥ ಪಾಸ್ಪೋರ್ಟ್ ಸೈಜ್ ಫೋಟೋ ಅಂಟಿಸ್ರಿ. ವಿತ್ ನೋಡ್ರಿ, 10ನೇ ತರಗತಿಯಲ್ಲಿ ಯಾವ ರೀತಿಯಾಗಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಹೆಸರು ಇರ್ತೈತಿ ಆ ಮಾರ್ಕ್ಸ್ ಕಾರ್ಡ್ ಹೆಸರು, ಮದುವೆ ಆಗಿತ್ತಂದ್ರೆ ಮದುವೆ ಗಂಡನ ಹೆಸರು ಬರ್ರಿ. ವಿತ್ ಇಲ್ಲಿಕ ಫಾದರ್ ಹೆಸರು, mother name, date of birth. ಇಲ್ಲಿ ನೋಡ್ರಿ, ಏಜ್ ಬರೀಬೇಕು, ಇಯರ ಮಂತ ಡೇ ಎರಡೂ ಕೂಡ ಬರೀಬೇಕು. ಮತ್ತು ನ್ಯಾಷನಾಲಿಟಿ, ರಿಲಿಜನ್ ಮತ್ತು ಅಡ್ರೆಸ್ ಅದ್ರದ್ದು ಅದೇ ರೀತಿಯಾಗಿ. ಇಲ್ಲಿ ನೋಡ್ರಿ, ಕಾಸ್ಟ, ಎಕ್ಸ್ಪೀರಿಯನ್ಸ್ ಆಗಿತ್ತಂದ್ರೆ ಎಕ್ಸ್ಪೀರಿಯನ್ಸು. ಇಲ್ಲಿ ನೋಡ್ರಿ ಎಲ್ಲ ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಇವೆಲ್ಲ ಫಾರ್ಮನ್ನ ಫಿಲ್ಅಪ್ ಮಾಡಬೇಕಾಕತಿ. ಇಲ್ಲಿ 10th ಬರಬೇಕು, ಇಯರ, ಬೋರ್ಡ ಮತ್ತು ಪರ್ಸೆಂಟೇಜ, ಗ್ರೇಡ. ಇವು 10th ಆಯ್ತು, ಸೆಕೆಂಡ್ PUC ಆಯ್ತು, ಇವುಗಳನ್ನ ಫಿಲ್ಅಪ್ ಮಾಡಬೇಕಾಕತಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿರ್ತೈತಿ. ಎಕ್ಸ್ಪೀರಿಯನ್ಸ್ ಆಗಿತ್ತಂದ್ರೆ ಎಕ್ಸ್ಪೀರಿಯನ್ಸ್ ಬರಿಬೇಕು. ಎಲ್ಲವೂ ಪ್ರತಿಯೊಂದು ಮಾಹಿತಿ ಇರ್ತೈತಿ. ಮತ್ತು ನಿಮಗೆ ಇದನ್ನೇನಾರ ಫಾರ್ಮನ್ನ ಫಿಲ್ಅಪ್ ಮಾಡಕ್ಕೆ ಬರ್ಲಿಕ್ಕತ್ತಂದ್ರೆ, ಇಷ್ಟು ಹೇಳಿದ ಮೇಲೆ ಇನ್ನೂ ಏನಾದರೂ ಫಾರ್ಮನ್ನ ಫಿಲ್ಅಪ್ ಮಾಡಕ್ಕೆ ಬರ್ಲಿಕ್ಕತ್ತಂದ್ರೆ ನೀವು ಡೈರೆಕ್ಟ್ ನಮ್ಮ Instagramನಲ್ಲಿಯೂ ಕಾಂಟ್ಯಾಕ್ಟ್ ಆಗ್ಬೋದು.